ನಮಸ್ಕಾರ, ಭಕ್ತಿ ಮಾರ್ಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ತುಳಸಿದಾಸರು. ತುಳಸಿದಾಸರು ಒಬ್ಬ ಭಕ್ತಿ ಪಂಥದಲ್ಲಿ ಬರುವಂತಹ ಹಲವಾರು ಸಂತರುಗಳಲ್ಲಿ ಇವರು ಒಬ್ಬರು. ಇವರು ಬಹಳ ಮುಖ್ಯವಾದ ಸಂತರಾಗಿರ್ತಾರೆ. ಇವರಿಗೆ ಒಮ್ಮೆ ಕಾಶಿ ಯಾತ್ರೆ ಮಾಡಬೇಕು ಅಂತ ತುಂಬ ಅನಿಸುತ್ತೆ. ಬಹಳ ವರ್ಷದ ಕನಸು. ಒಮ್ಮೆ ಜೀವನ ಅವಧಿಯಲ್ಲಿ ಒಮ್ಮೆಯಾದರೂ ಗಂಗಾ ನದಿ ಸ್ನಾನ ಮಾಡಿ ಕಾಶಿ ವಿಶ್ವನಾಥನ ದರ್ಶನ ಮಾಡಬೇಕು ಅಂತ ತುಂಬ ಆಸೆ ಇರುತ್ತೆ. ಆಗಿನ ಕಾಲದಲ್ಲಿ ಕಾಶಿ ಯಾತ್ರೆ ಅಂದರೆ ಬಹಳ ಕಠಿಣವಾಗಿ ಇರುವಂತಹ ಯಾತ್ರೆ. ಅಂಥದ್ರಲ್ಲಿ ಶಿಷ್ಯರನ್ನೆಲ್ಲ ಕರ್ಕೊಂಡು ತುಳಸಿದಾಸರು ಕಾಶಿ ಯಾತ್ರೆಗೆ ಪಾದಯಾತ್ರೆ ಮೂಲಕ ಹೊರಡ್ತಾರೆ. ಅಂತೂ ಇಂತೂ ಕಾಶಿಗೆ ಬಂದು ತಲುಪಿದ್ರು. ಕಾಶಿಗೆ ಬಂದಿದ್ದ ತಕ್ಷಣ ಕಾಶಿಯ ಮಹಾರಾಜ ಬಂದು ತುಳಸಿದಾಸರಿಗೆ ನಮಸ್ಕಾರ ಮಾಡಿ ಗಂಗಾ ನದಿಯ ದಡದಲ್ಲೇ ಒಂದು ಕುಟೀರವನ್ನು ಹಾಕ್ಕೊಟ್ಟು, ನೀವು ಎಷ್ಟು ದಿನ ಬೇಕಾದರೂ ಇಲ್ಲಿರಿ ಗುರುಗಳೇ, ನಿಮಗೆ ಎಲ್ಲ ವ್ಯವಸ್ಥೆ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರು. ಅಷ್ಟರಲ್ಲಿ ತುಳಸಿದಾಸರು ಶಿಷ್ಯಂದ್ರಿಗೆಲ್ಲ ಹೇಳ್ಬಿಟ್ಟು, ನಾನು ಗಂಗಾ ನದಿ ಸ್ನಾನ ಮಾಡ್ಕೊಂಡು ಬರ್ತೀನಿ, ಅಷ್ಟರಲ್ಲಿ ನೀವು ಪೂಜೆಗೆಲ್ಲ ರೆಡಿ ಮಾಡಿ ಅಂತ ಹೇಳಿ ಹೊರಟರು. ಶಿಷ್ಯಂದ್ರೆಲ್ಲ ಸೇರಿಕೊಂಡು ಎಲ್ಲ ಪಾತ್ರೆ ಎಲ್ಲ ಜೋಡಿಸಿ ದೇವರೆಲ್ಲ ಅಣಿ ಮಾಡಿಕೊಂಡು ಅಡುಗೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಕಾಶಿಯ ಒಂದು ಸಣ್ಣ ಗಲ್ಲಿನಲ್ಲಿ ಒಂದು ಚಿಕ್ಕ ಹುಡುಗ ಆಟ ಆಡ್ತಿರ್ತಾನೆ. ಅವನಿಗೆ ಗೊತ್ತಾಗ್ಬಿಡುತ್ತೆ ಯಾರೋ ನಮ್ಮ ಊರಿಗೆ ಸಂತರು ಬಂದಿದ್ದಾರೆ ಅಂತ ಹೇಳಿ. ಅವನು ಗುಡುಗುಡು ಗುಡು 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 ಅಂತ ಓಡ್ ಬರ್ತಾನೆ. ಓಡ್ ಬಂದು ಕುಟೀರದೊಳಗೆ ತಲೆ ಹಾಕ್ಬಿಟ್ಟು ಗುರುಗಳೇ ಗುರುಗಳೇ ಅಂತ ಕಿರ್ಚ್ತಾನೆ. ಒಬ್ಬ ಶಿಷ್ಯ ಬರ್ತಾನೆ. ಯಾರಪ್ಪ ನೀನು ಅಂತ ಕೇಳ್ತಾನೆ. ಇಲ್ಲ, ನಾನು ಇಲ್ಲೇ ಹಿಂದ್ಗಡೆ ಗಲ್ಲಿನಲ್ಲಿ ವಾಸ ಮಾಡ್ತಿದ್ದೀನಿ, ನನ್ನ ಹೆಸರು ಕಬೀರ್ ಅಂತ, ಗುರುಗಳನ್ನ ನೋಡಬೇಕು. ಯಾವ ಗುರುಗಳು ಅಂತ ಕೇಳಿ, ಅದೇ ಸನ್ಯಾಸಿ ಒಬ್ಬರು ಬಂದಿದ್ರಲ್ಲ ಅವ್ರನ್ನ ನೋಡಬೇಕು. ಏನಕ್ಕೆ ಅಂತ. ಇಲ್ಲ, ನಾನು ಒಂದು ಮಂತ್ರ ದೀಕ್ಷೆ ತಗೋಬೇಕು, ರಾಮನ ಮಂತ್ರ ದೀಕ್ಷೆ ತಗೋಬೇಕು ನಾನು ಅವ್ರ ಹತ್ರ ಅಂತ ಕೇಳ್ತಾನೆ. ಅದಕ್ಕೆ ಶಿಷ್ಯ ನಕ್ಕೊಂಡು ಹೇಳ್ತಾನೆ, ಹೇ ಹೇ ನಿನಗೆ ನೀನು ನೋಡು ಹೆಂಗಿದೆ, ನಿನ್ನ ಮುಖ ನೋಡು ಹೇಗಿದೆ, ನಿನಗೆ ನಮ್ಮ ಗುರುಗಳು ದೀಕ್ಷೆನಾ, ಖಂಡಿತ ಸಾ ಚಾನ್ಸೇ ಇಲ್ಲ, ನೀನು ಇಲ್ಲಿಂದ ಹೊಟ್ಟೋಗು ಅಂತ ಹೇಳ್ಬಿಟ್ಟು ಕತ್ತಿಡ್ದು ನೂಕ್ಬಿಟ್ಟು ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಈ ಕಡೆ ತುಳಸಿದಾಸರು ಸ್ನಾನ ಮುಗಿಸ್ಕೊಂಡು ಬರ್ತಾರೆ. ಬಂದಿದ ತಕ್ಷಣ ಪೂಜೆ ಎಲ್ಲ ತುಂಬ ಚೆನ್ನಾಗಿ ನೆರವೇರುತ್ತೆ. ಪೂಜೆ ಎಲ್ಲ ಮಾಡಿ ಫಲಾರ ಮಾಡಿಕೊಂಡು ಗಂಗಾ ನದಿಯ ದಡದಲ್ಲಿ ಗಂಗೆ ಜಿಳು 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 ಅಂತ ಹರಿತಾ ಇದ್ದಾಳೆ. ವಿಶ್ವನಾಥನ ಸನ್ನಿಧಾನದಲ್ಲಿ ಎಲ್ಲ ನೆಮ್ಮದಿಯಾದಂಥ ವಾತಾವರಣದಲ್ಲಿ ಗುರುಗಳು ಮತ್ತು ಶಿಷ್ಯಂದರು ಮಲಗಿದ್ದಾರೆ. ತುಳಸಿದಾಸರಿಗೆ ಅಂಥ ಸಮಯದಲ್ಲಿ ಒಂದು ಕನಸು. ಕಾಶಿಗೆ ಬಂದಿರುವಂತಹ ತುಳಸಿದಾಸರನ್ನ ನೋಡೋಕ್ಕೆ ಅಯೋಧ್ಯೆಯಿಂದ ರಾಮ ಮತ್ತು ಲಕ್ಷ್ಮಣ ಬಂದಿದ್ದಾರೆ. ರಾಮನಿಗೆ ತುಳಸಿದಾಸರನ್ನ ನೋಡಿ ತಬ್ಗೋಬೇಕು ಅಂತ ಒಂದು ಆಸೆ ಬಂದರು. ಇನ್ನೇನು ರಾಮ ಹೆಜ್ಜೆ ಇಡಬೇಕು ಒಳಗಡೆ, ಒಂದು ಕಾಲೆತ್ತಿ ಕುಟೀರದೊಳಗೆ ಇಡಬೇಕು, ಅಷ್ಟರೊಳಗೆ ಲಕ್ಷ್ಮಣ ಕಿರ್ಚ್ಕೊಂಡ್ಬಿಡ್ತಾನೆ. ಅಣ್ಣ, ಇಲ್ಲಿ ನಿನಗೆ ಅವಮಾನ ಆಗಿದೆ, ಯಾವುದೇ ಕಾರಣಕ್ಕೂ ನೀನು ಇದ್ರೊಳಗಡೆ ಹೋಗಿ ಕೂಡ್ದು, ನಿನಗೆ ಅವಮಾನ ಆಗಿರೋಂಥ ಜಾಗದಲ್ಲಿ ನಾನು ಹೋಗಲ್ಲ ಅಂತೇಳಿ ಕೈ ಹಿಡಿದು ಎಳ್ಕೊಂಡು ಹೊರ್ಟೋಗ್ತಾನೆ.
ತುಳಸಿದಾಸರಿಗೆ ಗಾಬರಿ ಆಗ್ಬಿಡುತ್ತೆ. ತಕ್ಷಣ ಎದ್ದು ಬಿಡ್ತಾರೆ. ಎದ್ದುಬಿಟ್ಟು ಅಯ್ಯೋಯ್ಯೋ ಏನೋ ಅವಮಾನ ಆಗ್ ಆಗ್ಬಿಟ್ಟಿದೆ ಅಂತಾರಲ್ಲ, ಏನು ಕನಸು ಇದು ಅಂತ ಹೇಳಿ ತಕ್ಷಣ ಕನಸನ್ನು ಅರ್ಥ ಮಾಡಿಕೊಂಡು, ಏನೋ ನನ್ನ ರಾಮನಿಗೆ ಅವಮಾನ ಆಗಿದೆ ನನ್ನಿಂದ ಅಂತ ಹೇಳ್ಬಿಟ್ಟು ಎದ್ದು ಕೂತ್ಕೊಂಡು ಅಯ್ಯೋಯ್ಯೋ ಏನೋ ಅಪಚಾರ ಆಗೋಗಿದೆ ಅಪಚಾರ ಆಗೋಗಿದೆ ಅಂತ ಶಿಷ್ಯರನ್ನ ಎಬ್ಬಿಸ್ತಾರೆ. ಏನಪ್ಪ ಈ ಥರ ಕನಸ್ಕಂಡೆ ನಾನು, ಏನಾರ ನಮ್ಮಿಂದ ಏನಾರ ಅಪಚಾರ ಆಗಿದ್ರೆ ಹೇಳಿ, ನನಗೇನಾರ ಗೊತ್ತಿಲ್ಲ ಅಂದರೆ ಹೇಳಿ, ನೀವು ಹೇಳಿ ಅಂತ ಕೇಳ್ತಾರೆ. ಎಲ್ಲ ಶಿಷ್ಯಂದ್ರು ಎಬ್ಬಿಸಿ ಎಬ್ಬಿಸಿ ಒಬ್ಬೊಬ್ಬರನ್ನ ಕೇಳ್ತಾ ಇದ್ದಾರೆ, ಯಾರೂ ಉತ್ತರ ಕೊಡ್ತಾ ಇಲ್ಲ. ಕೊನೆಗೆ ಒಬ್ಬ ಶಿಷ್ಯನ ಎಬ್ಬಿಸ್ಬಿಟ್ಟು ಕೇಳ್ತಾರೆ, ನೋಡು ನಿಧಾನಕ್ಕೆ ಯೋಚನೆ ಮಾಡ್ಕೊಂಡು ಹೇಳು, ನಾನು ನಿನ್ನೆ ಗಂಗಾ ನದಿ ಸ್ನಾನಕ್ಕೆ ಹೋದಾಗ ಯಾರಾದರೂ ನನ್ನ ಹುಡ್ಕೊಂಡು ನನ್ನನ್ನು ಕೇಳಿಕೊಂಡು ಇಲ್ಲಿ ಕುಟೀರಕ್ಕೆ ಬಂದಿದ್ರಾ ಅಂತ ಕೇಳ್ತಾರೆ. ಅದಕ್ಕೆ ಆ ಶಿಷ್ಯ ಹೇಳ್ತಾನೆ, ಅಯ್ಯೋ ಯಾವುದೋ ಒಂದು ಚಿಕ್ಕ ಹುಡುಗ ಬಂದಿದ್ದ ಗುರುಗಳೇ, ಅದೇನೋ ಸ್ಲಮ್ ಏರಿಯಾಯಿಂದ ಬಂದಿದ್ದ, ಅದು ಬೇರೆ ಅವನ ಹೆಸರು ಕಬೀರ್ ಅಂತೆ, ಅವನು ನಿಮ್ಮ ಹತ್ರ ಮಂತ್ರ ದೀಕ್ಷೆ ತಗೋಬೇಕಂತ ಅದು ಬೇರೆ ಕೇಳ್ದ, ನಾನು ಬಿಡ್ತೀನಾ, ಚೆನ್ನಾಗಿ ಬೈದು ಕಳಿಸ್ಬಿಟ್ಟೆ ನಾನು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ತಕ್ಷಣ ಅವ್ನು ಮಲ್ಕೊಂಡ್ಬಿಡ್ತಾನೆ. ತುಳಸಿದಾಸರಿಗೆ ಅಯ್ಯಯ್ಯೋ ನನ್ನ ರಾಮನಿಗೆ ಅವಮಾನ ಆಗಿದೆ ಅಂತೇಳಿ, ಯಾವ ರಾಮನಿಗೋಸ್ಕರ ಹಗಲು ರಾತ್ರಿ ನಾನು ಜಪ ಮಾಡ್ತೀನಿ, ಯಾವ ರಾಮನ ದರ್ಶನ ಪಡೆಯೋಕ್ಕೋಸ್ಕರ ನನ್ನ ಜೀವನನೇ ಮುಡುಪಾಗಿಟ್ಟಿದ್ದೀನಿ, ಅಂಥವ್ನಿಗೆ ಅವಮಾನ ಆಗೋಗಿದೆ ನನ್ನಿಂದ, ನನ್ನ ಶಿಷ್ಯರಿಂದ ಅಂಥೇಳಿ ಇದಕ್ಕೆ ಪಾಪ ಪರಿಹಾರ ಆಗಲೇಬೇಕು ಅಂಥೇಳಿ ಮಾಘ ಮಾಸ ಚಳಿ ಚಳಿ ಸಿಕ್ಕಾಪಟ್ಟೆ ಚಳಿ, ಮಧ್ಯರಾತ್ರಿ ಮೂರು ಗಂಟೆ ಗಂಗಾ ನದಿ ದಡದಲ್ಲೋ ಹಿಮ ಸುರಿತಾ ಇದೆ. ಅಂಥದ್ರಲ್ಲಿ ತಿರ್ಕೊಂಡು ಅಲ್ಲಿ ತಿರುಗಿ ಒಂದು ದೊಡ್ಡ ಶಾಲ್ ತೆಗೆದು ಹೆಗಲ ಮೇಲೆ ಹಾಕ್ಕೊಂಡು, ಅಯ್ಯೋ ನನ್ನ ರಾಮನಿಗೆ ಅವಮಾನ ಆಯಿತು ಆಯಿತು, ರಾಮ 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 ಅಂತ ಕಿರ್ಚ್ಕೊಂಡು ಹತ್ಕೊಂಡು ಮೆಟ್ಲು ಇಳಿತಾ ಇದ್ದಾರೆ, ದಡ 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 ಅಂತ ಇಳಿತಾ ಇದ್ದಾರೆ. ಸ್ನಾನ ಮಾಡಿ ಜಪಕ್ಕೆ ಕೂತ್ಕೋಬೇಕು ಅಂತ ಇಡ್ತಾ ಇದ್ದ ಇಡ್ತಾ ಇದ್ದ ಹೆಜ್ಜೆ ಒಂದು ಹೆಜ್ಜೆ ಮೆತ್ತಗಿದೆ, ಒಂದು ಹೆಜ್ಜೆ ಇಟ್ಟಿದ ತಕ್ಷಣ ರಾಮ ಅಂತ ಕಿರ್ಚ್ಕೊಂಬಿಟ್ರು. ಅಯ್ಯಯ್ಯೋ ಏನೋ ಮತ್ತೆ ಅಪಚಾರ ಮಾಡಿಬಿಟ್ಟೆ ನಾನು, ಏನೋ ತುಳಿಬಾರ್ದು ತುಳಿದುಬಿಟ್ಟೆ ಅಂತೇಳಿ ಜೋರಾಗಿ ರಾಮ ಅಂತ ಕಿರ್ಚ್ಕೊಂಡು ಅಲ್ಲಿ ಕೆಳಗಡೆ ಇದ್ದಂಥ ಒಂದು ಚಿಕ್ಕ ಹುಡುಗ ಮಲಗಿರ್ತಾನೆ, ಅವನು ರಾಮ ಅಂತ ಕಿರ್ಚ್ಕೊಂಡ್ಬಿಡ್ತಾನೆ. ಸೊ ಗುರುಗಳು ಏನೋ ಅಪಚಾರ ಆಗೋಯ್ತು ನನ್ನಿಂದ ಅಂತ ಎಬ್ಬಿಸ್ಬಿಟ್ಟು ಆ ಹುಡುಗನ ಕೇಳ್ತಾರೆ, ಏನಕ್ಕಪ್ಪ ಇಷ್ಟೊಂದು ಚಳಿನಲ್ಲಿ ನೀನು ಈ ಗಂಗಾ ನದಿ ದಡದಲ್ಲಿ ಏನಕ್ಕೆ ಮಲಗಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಅವನು ಹೇಳ್ತಾನೆ, ಗುರುಗಳೇ, ಗುರುಗಳಿಗೆ ನಮಸ್ಕಾರ ಮಾಡಿ ಹೇಳ್ತಾನೆ, ಗುರುಗಳೇ ನನ್ನ ಹೆಸರು ಕಬೀರ್ ಅಂತ ಹೇಳಿ, ನಾನು ನಿನ್ನೆ ನಿಮಗೆ ನೋಡ್ಲಿಕ್ಕೆ ಬಂದಿದ್ದೆ, ನನಗೆ ಮಂತ್ರ ದೀಕ್ಷೆ ಆಗಬೇಕು ನಿಮ್ಮಿಂದ, ಒಂದೇ ಒಂದು ರಾಮನ ಮಂತ್ರ ದೀಕ್ಷೆ ಮಾಡಿ, ಆ ಒಂದು ಮಂತ್ರ ಇಟ್ಕೊಂಡು ಇಡೀ ಜೀವನ ಒಂದು ನಾನು ಸತ್ಸಂಗ ಸನ್ಮಾರ್ಗದಲ್ಲಿ ನಡೀತೀನಿ ಅಂತ ಕೇಳ್ಕೊಂಡ. ಅದಕ್ಕೆ ಗುರುಗಳು, ಹಾಂ ನಾನು ನಿನ್ನ ತುಳಿದಾಗ ರಾಮ ಅಂತ ಕಿರ್ಚ್ಕೊಂಡೆ, ರಾಮನ ಇಚ್ಛೆನೂ ಅದೇ ಆಗಿದೆ, ನಿನಗೆ ಖಂಡಿತ ಆಗತ್ತಪ್ಪ, ಒಳ್ಳೇದಾಗತ್ತೆ, ನಿನ್ನ ಉಪದೇಶ ಆಲ್ರೆಡಿ ಆಗೋಗಿದೆ ಅಂತ ಹೇಳ್ತಾರೆ. ಅದೇ ಹುಡುಗನೇ ಕಬೀರ ಅನ್ನೋ ಹುಡುಗನೇ ಮುಂದೆ ಭಕ್ತಿ ಪಂಥದಲ್ಲಿ ಬೆಳೆದು ಹಲವಾರು ಕೀರ್ತನೆಗಳು, ಹಲವಾರು ಕಾರ್ಯಕ್ರಮಗಳು ಮಾಡಿ ಯಶಸ್ಸನ್ನು ಕೊಂಡು ಇಡೀ ಜಗತ್ತಿಗೆ ಕೀರ್ತಿವಂತನಾಗಿದ್ದಾನೆ. ಇದರಿಂದ ನಾವು ಏನು ತಿಳ್ಕೋಬೇಕು ಅಂದರೆ, ಭಕ್ತಿ ಮಾಡಲಿಕ್ಕೆ, ಭಕ್ತಿ ಮಾರ್ಗದಲ್ಲಿ ನಡಲಿಕ್ಕೆ ಯಾವ ಜಾತಿ ಮೇಲು ಕೀಳು ಏನೂ ಇಲ್ಲ, ನಿರ್ಮಲವಾದ ಭಕ್ತಿಯನ್ನು ಕೊಡಬೇಕು ಭಗವಂತನಿಗೆ ಅನ್ನೋದೇ ಉದ್ದೇಶ. ನಮಸ್ಕಾರ. ಮತ್ತೊಂದು ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ.